Hello, welcome back to the channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು ಗಾಡಿದು. ನಮ್ಮ ಮನೆ ರೋಡ್ ಸೈಡ್ ಐತಿ, ಹಾಗಾಗಿ ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದರೆ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀನಿ ಚಿಕನ್ ರೆಸಿಪಿ ಅದು. ಆ್ಯಂಡ್ ಯಾರು ನಾನ್ ವೆಜ್ ಈಟರ್ಸ್ ಇಲ್ಲ, ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿಬಿಡ್ರಿ. ಮತ್ತೆ ನೋಡಿ ಒಂಥರ ಅಂದ್ಕೊಳ್ಳೋದು ಅದೆಲ್ಲ ಬೇಡ. ಒಬ್ಬೊಬ್ಬರು ನಾನ್ ವೆಜ್ ಎಲ್ಲ ತಿನ್ನಲ್ಲ, ಅವ್ರಿಗೆ ಒಂಥರ ಅನ್ಸುತ್ತೆ. ಸೊ ಹಾಗಾಗಿ ನೋಡೋಕೆ ಹೋಗ್ಬಿಡ್ರಿ. ನಾನು ಏನು ತುಂಬ ಚಿಕನ್ ಲವರ್ ಏನಲ್ಲ, ನಾನು ಸೀ ಫುಡ್ ಜಾಸ್ತಿ ಇಷ್ಟಪಡ್ತೀನಿ, ಮೀನು ಅಂಥದ್ದೆಲ್ಲ. ಬಟ್ ಇವತ್ತೇನೋ ಒಂದು ಟ್ರೈ ಮಾಡ್ಬೇಕಂತೇಳಿ ಮಾಡಕತ್ತೀನಿ. ಚಿಕನ್ ಗ್ರೀನ್ ಗ್ರೀನ್ ಚಿಕನ್ ಏನು ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಏನೋ ಒಂದು ಹೊಸದಾಗಿ ಟ್ರೈ ಮಾಡ್ಬೇಕಂತ ಅದೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂತೇಳಿ ಅದೀನಿ. ನೀವು ಟ್ರೈ ಮಾಡಿರಿ. ನೆಕ್ಸ್ಟ್ ಅದು ಹೆಂಗೆ ಬಂದೈತಿ ಅಂತ ಹೇಳಿ ಹೇಳ್ತೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಸಾರಿ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ ಅದನ್ನು ಹೇಳ್ತೀನಿ, ತೋರಿಸ್ತೀನಿ, ನೋಡ್ಕೊಂಬರ್ರಿ. ಇವಾಗ ದೊಡ್ಡ ಕೆಲಸ ಏನಂದ್ರೆ ಒಲೆ ಹಚ್ಚೋದು. ಒಲೆ ಹಚ್ಚೋದು ಅಂದ್ರೆ ದೊಡ್ಡ ಇದು ನನಗೆ. ಹಾಗಾಗಿ ಗ್ಯಾಸ್ ಇಲ್ಲ ನಮ್ಮ ಮನ್ಯಾಗ. ನಾ ಸಣ್ಣಕ್ಕಿರೋದ್ರಿಂದ ಇಲ್ಲಿ ತನಕ ಗ್ಯಾಸ್ ಇಲ್ಲ. ಯಾಕಂದ್ರೆ ನಮ್ಮ ಅವ್ವಗೆ ಹೆದರಿಕೆ, ಆಕೆ ನೆನಪಿಲ್ದ ಒಮ್ಮೆ ಹಂಗೆ ಅರ್ಜೆಂಟಿಲೆ ಕೆಲ್ಸಕ್ಕೆ ಹೋಗ್ಬಿಡ್ತಾಳೆ. ಸೊ ಹಾಗಾಗಿ ಅನಾಹುತ ಆಗ್ಬೋದು. ಸಣ್ಣಕ್ಕಿರೋದ್ರಿಂದ ನಾನು ಚಹಾ ಮಾಡೋಕೆ ಅದಕ್ಕೆ ಇದಕ್ಕೆ ಅಂತ ಒಲೆ ಇದು ಮಾಡ್ತಿದ್ದೆ. ಸೊ ಹಂಗಾಗಿ ಗ್ಯಾಸನ್ನು ಎಲ್ಲ ಇದು ಮಾಡಿ ಮತ್ತೇನಾರು ಹೆಚ್ಚು ಕಮ್ಮಿ ಆದೀತು ಅಂತೇಳಿ ಗ್ಯಾಸ್ ತೊಗೋಲೇ ಇಲ್ಲ, ಇಲ್ಲಿ ತನಕ ತೊಗೊಂಡೇ ಇಲ್ಲ. ಇವಾಗ ನಾನು ಒಲೆ ಹಚ್ಬೇಕು. ನಾನು ಗಂಡನ ಮನೆಗೆ ಈಸಿಗೆ ಹಚ್ತೀನಿ, ಅಂದರೆ ತೊಗರಿ ಕಟ್ಟಿಗೆ ಅವೆಲ್ಲ ಇರ್ತವೆ, ಪಟ್ಟನ ಹತ್ತಿ ಬಿಡ್ತಾವೆ. ಇಲ್ಲೇ ನಮ್ಮದು ಹಾಗಲ್ಲ.
ಇಂತಿಂಥ ದಪ್ಪನ ಕಟ್ಟಿಗೆ ಅವು ಹತ್ತಬೇಕಂದ್ರೆ ದೊಡ್ಡ ಮಹಾಯುದ್ಧನೇ ಮಾಡಬೇಕಾಗೈತಿ. ಓಕೆ ಬರ್ರಿ, ಇವಾಗ ಹಚ್ಚಿ ನಮ್ಮ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಹೆಂಗೆ ಬರುತ್ತೆ ಏನು ಬರುತ್ತೆ ನನಗಂತೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಕತ್ತೀನಿ ನಾನು. ಚಿಕನ್ ಸಾಂಬಾರು ಮಾಡಿಲ್ಲ ನಾನು ಜಾಸ್ತಿ, ನಮ್ಮ ಅಣ್ಣಾರ ಊರಾಗ ಒಮ್ಮೆ ಮಾಡೀನಿ ಅಷ್ಟ ಬಿಟ್ಟರೆ ಮತ್ತೆ ಏನಾರು ಹೊಸದು ಟ್ರೈ ಮಾಡ್ಬೇಕಂದ್ರೆ ಚಿಕನ್ ಇದ್ರಾಗ ಏನೂ ಟ್ರೈ ಮಾಡಿಲ್ಲ ನಾನು. ಸೊ ಇವತ್ತು ಟ್ರೈ ಮಾಡಕತ್ತೀನಿ, ಹೆಂಗೆ ಬರುತ್ತೆ ಏನೋ ಗೊತ್ತಿಲ್ಲ. ಬಟ್ ಅದನ್ನು ಟೇಸ್ಟ್ ಮಾಡೋಕೆ, ಅದರ ಸವಿ ರುಚಿಯನ್ನು ಸವಿಯೋಕೆ ನನ್ನ ಗಂಡ ಪುಣ್ಯ ಮಾಡಿಲ್ಲ. ಸೊ ಅಂದ್ರೆ ಅವ್ರು ಇಲ್ಲಿಲ್ಲಲ್ಲ, ಸೊ ಅದಕ್ಕೋಸ್ಕರ ಹಂಗೆ ಹೇಳಿದೆ, ಪಾಪ ಮಿಸ್ ಮಾಡ್ಕೊತೀನಿ ಅವ್ರನ್ನ ನಾನು. ಅವ್ರು ನೆಕ್ಸ್ಟ್ ಬಂದಾಗ ಇದನ್ನು ಮಾಡಿ ತಿನ್ನಿಸುವ. ಬನ್ನಿ ಇವಾಗ ಒಲೆ ಹಚ್ಚುವ. ಇಲ್ಲೇ ಇಲ್ಲಿ ಮಾಡೋ ವಿಡಿಯೋ ಎಷ್ಟು ಕ್ಲಾರಿಟಿ ಬರುತ್ತೆ ನನಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಕರೆಕ್ಟ್ ಬೆಳಕು ಬರಲ್ಲ ಅಡುಗೆ ರೂಮಿಗೆ ನಮ್ಮದು. ಫುಲ್ ಆ ಕಡೆ ಒಂದು ಕಿಟಕಿ ಐತಿ, ಅದರ ಬೆಳಕೇನು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೆಕ್ಸ್ಟ್ ಡೋರು, ಡೋರಿಗೆ ಸೀದಾ ಅಲ್ಲಿಗೆ ಬರುತ್ತೆ. ಇದು ಫುಲ್ ಹೆಂಗೆ ಐತಿ, ಹಾಗಾಗಿ ಬೆಳಕು ಅಷ್ಟೊಂದು ಚೆನ್ನಾಗಿ ಬರೋಂಗಿಲ್ಲ ಇಲ್ಲೇ. ಸೊ ಅಷ್ಟೊಂದು ಕ್ಲಾರಿಟಿ ವಿಡಿಯೋ ಬರಲ್ಲ ಇಲ್ಲ, ಹಾಗಾಗಿ ಕ್ಲಾರಿಟಿ ಬರಲ್ಲ ಅಂತ ಹೇಳಕತ್ತೀನಿ. ಇದು ಫುಲ್ ನಾವು ಒಲೆಯಾಗ ಮಾಡೋದ್ರಿಂದ ಫುಲ್ ಕಪ್ಪಾಗಿ ಹೋಗುತ್ತೇವೆ. ಸೊ ಮತ್ತೆ ಅದನ್ನ ನೋಡಿ ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಫೈನಲಿ ಒಲೆ ಹಚ್ಚಿದೆ ಸಕ್ಸಸ್ಫುಲಿ. ಇದು ಎಷ್ಟೊತ್ತು ಇದಾಗುತ್ತೆ ಗೊತ್ತಿಲ್ಲ, ಒಂದು ಸತಿ ಯಾರು ಬಿಡುತ್ತೆ ನನ್ನ ಪೇಷನ್ಸ್ನ ಚೆಕ್ ಮಾಡೋಕೆ. ಓಕೆ, ಇವಾಗ ಮತ್ತೊಮ್ಮೆ ನಾನು ನಿಮಗೆ ಕ್ವಿಕ್ಕಾಗಿ ಏನೇನು ಐಟಮ್ಸ್ ಬೇಕಂತೇಳಿ ತೋರಿಸ್ಬಿಡ್ತೀನಿ. ಇದು ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಕೊಬ್ಬರಿ ಕೊಬ್ಬರಿ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಹಂಗೆ ಮೇಯ್ನ್ ನಾನು ಪುದೀನ ಹಾಕಿನಿ, ಅದನ್ನು ತೋರ್ಸೋಕೆ ನೆನಪಾಯಿಲ್ಲ ನನಗೆ, ಮತ್ತೆ ನೆನಪಾಗಿದ್ದು ಪುದೀನ ಹಾಕ್ ಹಾಕ್ಬೇಕಂತ ಹೇಳಿ. ಸೊ ಮತ್ತೆ ಹಾಕೆ ಮತ್ತೆ ಹಾಕಿದೆ, ಹಾಗಾಗಿ ನೆನಪಾಗಿಲ್ಲ. ಅದ್ರದ್ದು ಫುಲ್ ಮಿಕ್ಸ್ಚರ್ ಇದು. ಅದಾದಮೇಲೆ ನೆಕ್ಸ್ಟ್ ಉಳ್ಳಾಗಡ್ಡಿ, ಅದಾಗಿಂದೆ ಇದು ಚಕ್ಕೆ, ಸ್ಟಾರ್, ಇದಕ್ಕೇನಂತ ಗೊತ್ತಿಲ್ಲ, ಸ್ಟಾರ್ ಸ್ಪೈಸ್, ನೆಕ್ಸ್ಟ್ ಪಲಾವ್ ಎಲೆ, ಅದಾಗಿಂದೆ ನೆಕ್ಸ್ಟ್ ಚಿಕನ್ ಮಸಾಲೆ, ಅದಾದಮೇಲೆ ಕೊತ್ತಂಬರಿ ಪೌಡ್ರ್, ಗರಂ ಮಸಾಲೆ. ಇಷ್ಟು ಸಾಕು. ಇವಾಗ ನಾವು ಆ ಮೇನ್ ಚಿಕನ್ ಚಿಕನ್ ಹೇಳಲೇ ಇಲ್ಲ ನಾನು. ನೆಕ್ಸ್ಟ್ ಚಿಕನ್. ಇವಾಗ ನಾವು ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಡುವ, ಅದಕ್ಕೆ ಎಣ್ಣೆ ಹಾಕಿ. ಆ್ಯಂಡ್ ನನ್ನ ವಾಯ್ಸ್ ಇನ್ನೂ ಕರೆಕ್ಟ್ ಆಗಿಲ್ಲ, ನೆಗಡಿ ಆಗಿದ್ದು ಇನ್ನೂ ಕರೆಕ್ಟ್ ಆಗಿಲ್ಲ. ನೀವು ಒಂಥರ ಕೊಯ್ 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 ಅಂತ ನನಗೆ ಒಂಥರ ಇರಿಟೇಟ್ ಆಗುತ್ತೆ ವಾಯ್ಸ್, ಕೊಯ್ ಕೊಯ್ ಅಂತ ಕೇಳ್ಸಕತ್ತೈತಿ. ಅದಿನ್ನೂ ಯಾವಾಗ ಕರೆಕ್ಟ್ ಆಗುತ್ತೆ ಗೊತ್ತಿಲ್ಲ. ಅದು ಬೇರೆ ಇಲ್ಲಿ ಮಳೆ ಮಳೆ ಆಗುವಂಥ ಸುತ್ತಾಟ, ನೆನೆದಾಟ, ಐಸ್ ಕ್ರೀಮ್ ತಿನ್ನೋದು ಭಾರಿ ಭಾರಿ ನಡೆದೈತೆ ನಂದು. ಸೊ ಇನ್ನು ಯಾವಾಗ ಕಮ್ಮಿ ಆಗುತ್ತೆ ಗೊತ್ತಿಲ್ಲ. ನಿಮ್ಮ ಕಡೆ ಹೆಂಗೈತೆ ಮಳೆ ಏನು? ನಮ್ಮ ಕಡೆ ಮಣಿಪಾಲ್ದಾಗಂತೂ ಹೇಳೋದು ಬೇಡ, ಫುಲ್ ಮಳೆಯಾಗಿ ಎಲ್ಲ ರೋಡೆಲ್ಲ ಕೊಚ್ಕೊಂಡು ಹೊಂಟಿತ್ತು, ಅಷ್ಟು ಮಳೆ ಐತಿಲ್ಲ. ಓಕೆ ಬರ್ರಿ, ಇವಾಗ ನಾನು ರೆಸಿಪಿ ತೋರಿಸ್ತೀನಿ.
ಫಸ್ಟ್ ಪಾತ್ರೆ ಕಾದ್ಮ್ಯಾಗ ಎಣ್ಣೆ ಹಾಕಿ, ಅದಕ್ಕೆ ನೆಕ್ಸ್ಟ್ ಚಕ್ಕೆ, ಅದಾದ್ಮ್ಯಾಗೆ ಫ್ಲವರಿದ್ದು ಹೂವು ಅದು, ಅದಾದಮೇಲೆ ಪಲಾವ್ ಎಲೆ ಅದನ್ನು ಹಾಕಿ, ಅದು ಸ್ವಲ್ಪ ಎಣ್ಣೆ ಇದಾದಮೇಲೆ ಉಳ್ಳಾಗಡ್ಡಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಅದು ಫ್ರೈ ಆದ್ಮ್ಯಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಫ್ರೈ ಮಾಡಬೇಕು. ಹೆಂಗಂದ್ರೆ ಉಳ್ಳಾಗಡ್ಡಿ ಒಂಥರ ಕೆಂಪು ಕಲರಿಗೆ ಬಂದಿರ್ಬೇಕು, ಅಷ್ಟು ಅದನ್ನು ಫ್ರೈ ಮಾಡಬೇಕು.
ಚಿಕನ್ನ ಸ್ವಲ್ಪ ಹೊತ್ತು ಬೇಯಿಸಿದ ಮ್ಯಾಗ ನೆಕ್ಸ್ಟ್ ನಾವೇನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿರ್ತೀವಿ ಅದು ಮಸಾಲೆದು, ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಮ್ಮೆ ಕೈ ಇದು ಮಾಡಬೇಕು. ಅದಾದಮೇಲೆ ನಾನು ಟಮಾಟಿ ಹಾಕಿಲ್ಲ ಇದಕ್ಕೆ, ಹಾಗಾಗಿ ಹುಣಸೆ ಹುಳಿ ಯೂಸ್ ಮಾಡೀನಿ. ನೀವು ಬೇಕಾದ್ರೆ ಟಮಾಟಿನ ಯೂಸ್ ಮಾಡ್ಬೋದು, ಅಂದ್ರೆ ಟೊಮೆಟೊ ಪೇಸ್ಟ್ ಮಾಡಿ ಹಾಕಬೇಕು. ಬರೀ ಟಮಾಟೆ ಹಾಕಿದ್ದು ಅದೇನೋ ಒಂಥರ ಚಂದ ಅನಿಸಲ್ಲ, ಹಾಗಾಗಿ ನಾನಿಲ್ಲೇ ಹುಣಸೆ ಹುಳಿ ಹಾಕೀನಿ.
ಈಗ ಅದು ಸ್ವಲ್ಪ ಕುದ್ದ ಮೇಲೆ ಚಿಕನ್ ಮಸಾಲ ಹಾಕಿ ಕುದಿಸಿದ್ರೆ ಆಯ್ತು. ಅಲ್ಲಿಗೆ ನಮ್ಮ green masala, green chicken masala, ಆ ಗ್ರೀನ್ ಮಸಾಲ ಚಿಕನ್ ಏನೋ ಒಟ್ಟು ಗ್ರೀನ್ ರೆಡಿ ಆಗುತ್ತೆ.
अच्छा।
ಈಸಿ ಇದೆ. ನಾನು ಮಾಡಿದ್ದು ತುಂಬ ಸಿಂಪಲಾಗಿ, ತುಂಬ ಏನು ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡ್ಬೋದು. ಇನ್ನೂ ಇದನ್ನು ಸ್ವಲ್ಪ ರಿಚ್ ಮಾಡಬೇಕಂದ್ರೆ ಇನ್ನೂ ಹಲವಾರು, ಅಂದ್ರೆ ನಾವು ಉಳ್ಳಾಗಡ್ಡಿ ಮತ್ತು ಬೇರೆ ಸ್ಪೈಸಸ್ನ ಆಲ್ರೆಡಿ ಎಣ್ಣೆಯಾಗ ಇದು ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಮಿಕ್ಸಿ ಹಾಕ್ಕೊಂಡು ಹಂಗೂ ಮಾಡ್ಬೋದು. ಅಷ್ಟೆಲ್ಲ ಇದು ಮಾಡಿಲ್ಲ ನಾನು, ಈಸಿ ವೇದಾಗ ಮಾಡೀನಿ. ನೀವು ಟ್ರೈ ಮಾಡಿ ಹೆಂಗಾಗಿದೆ ಅಂತ ಹೇಳಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಗೊತ್ತಿಲ್ಲ. ಟ್ರೈ ಅದು ಆಗಿಂದ ರೆಡಿಯಾಗಿಂದ ಟೇಸ್ಟ್ ನೋಡಿ ಹೇಳ್ತೀನಿ. ಇವಾಗ ಏನೋ ಒಂದು ಐಟಮ್ ಮಾಡೋದಿದಲ್ಲ, ಮಾಡಿ ಆಗಿಂದ ಕೂಡ್ತಾವಲ್ಲ ಬಾಂಡೆ, ಅವ್ನು ತಿಕ್ಕಬೇಕಲ್ಲ. ಇವಾಗ ಸಿಂಕ್ನಾಗ ಬಿದ್ದು ಅವನಿಗೆ ಹೋಗಿ ತಿಕ್ಕಬೇಕು ನಾನು ರಾಶಿ. ಈಗ ನಮ್ಮವ್ವ ಬಂದು ಹಂಗೆ ಇಟ್ಟಿದ್ನಂದ್ರೆ ಸರಿ ಬೈತಾಳೆ ನಂಗೆ. ಸೊ ಅದನ್ನೆಲ್ಲ ವಾಶ್ ಮಾಡಿ ನೆಕ್ಸ್ಟ್ ಟೇಸ್ಟ್ ಹೆಂಗೈತೆ ಹೆಂಗಾಗೈತಿ ಅಂತೇಳಿ ಹೇಳ್ತೀನಿ. ನೆಕ್ಸ್ಟ್ ನಿಮಗೂ ಈಸಿ ಅನಿಸಿದ್ರೆ, ಟ್ರೈ ಮಾಡ್ಬೇಕು ಅನಿಸಿದ್ರೆ ನೀವು ಟ್ರೈ ಮಾಡಿ. ಓಕೆ, ಇವಾಗ ರೆಡಿ ಆಗೈತಿ. ಟೇಸ್ಟ್ ನೋಡ್ತೀನಿ. ಪರಿಮಳ ಬರಾಕತ್ತೈತಿ. ಅಫ್ಕೋರ್ಸ್ ಅಷ್ಟೆಲ್ಲ ಮಸಾಲೆ ಹಾಕಿದ್ಮ್ಯಾಗ ಪರಿಮಳ ಬರಲಿಲ್ಲ ಅಂದ್ರೆ ಹೆಂಗೆ? ಬಿಸಿ ಐತಿ, ಆದರೂ ಏನಾರು ತಿನ್ಬೇಕಂದ್ರೆ ಬಿಸಿ ಬಿಸಿ ಇದ್ರೂ ಪರವಾಗಿಲ್ಲ, ಬಾಯಿ ಸುಟ್ಟರೂ ಪರವಾಗಿಲ್ಲ, ಪಟ್ಟನೆ ತಿಂದ್ಬಿಡ್ಬೇಕು ಹಂಗೆ.
ಹ್ಮ್ ಇವಾಗ ಚಿಕನ್ ಅನ್ನು ಟೇಸ್ಟ್ ಮಾಡುವ ಸಮಯ. ಈ ಚಮಚದಾಗಂತೂ ಆಗಲ್ಲ. ಹ್ಮ್ ಹ್ಮ್ ನಾ ಹೇಳಿದ್ನಲ್ಲ, ಬಿಸಿ ಇದ್ರೂ ಪರವಾಗಿಲ್ಲ, ಬಾಯಿ ಸುಟ್ಟರು ಪರವಾಗಿಲ್ಲ, ಒಟ್ಟು ಫಸ್ಟ್ ತಿನ್ಬೇಕು. ಚೆಂದಾಗೈತೆ ಅದು. ಫಸ್ಟಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಮ್ಯಾರಿನೇಟ್ ಮಾಡಿದ್ನಲ್ಲ, ಸೊ ಹಾಗಾಗಿ ಉಪ್ಪು ಕರೆಕ್ಟಾಗಿ ಹೀರ್ಕೊಂಡೈತಿ, ರುಚಿ ಚೆಂದ ಬಂದೈತಿ. ಓಕೆ, ನೋಡಿದ್ರಲ್ಲ, ನೀವು ಟ್ರೈ ಮಾಡಿರಿ. ಇಷ್ಟ ಆಗಿದ್ರೆ ತಪ್ಪದ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಯಾರಾದ್ರೂ ಹೊಸಬ್ರು ನೋಡಕತ್ತಾರೆ ತಪ್ಪದ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. Thank you for watching, bye. Next ಇನ್ನೊಂದು ವ್ಲಾಗ್ನಾಗ ಸಿಗ್ತೀನಿ. ಬಾಯ್.